ಜಿಲ್ಲಾಡಳಿತ ಭವನದಲ್ಲಿರುವ ಜೆಎಚ್ ಪಟೇಲ್ ಸಭಾಂಗಣದಲ್ಲಿ ಇಂದು ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ದಿನದ ಅಂಗವಾಗಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಪುಷ್ಪಾರ್ಚನೆ ಸಲ್ಲಿಸಿದರು. ಇದಕ್ಕೂ ಮುನ್ನ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪನಾಗ್ ರವರು ಮಾತನಾಡಿ, ಎಲ್ಲಾ ಗ್ರಂಥಗಳಲ್ಲಿ ಶ್ರೇಷ್ಠ ಗ್ರಂಥ ಸಂವಿಧಾನ. ಸಂವಿಧಾನದಡಿಯಲ್ಲಿ ನಾವೆಲ್ಲರೂ ಇಂದು ಕೆಲಸ ಮಾಡಿ ಬದುಕುತ್ತಿದ್ದೇವೆ ಎಂದರು. ವಿಶೇಷವಾಗಿ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಮತ್ತು ಹೆಣ್ಣು ಮಕ್ಕಳ ಹಕ್ಕಿಗಾಗಿ ಅಂದಿನ ಕಾಲಘಟ್ಟದಲ್ಲಿ ಶ್ರಮಿಸಿ ನಮ್ಮೆಲ್ಲರಿಗೂ ದಾರಿದೀಪವಾಗಿದ್ದಾರೆ ಎಂದು ಹೇಳಿದರು.
ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ ಮೇಡಮ್. ಸ್ವಲ್ಪ ಹಿಂದೆ ಹಿಂದೆ.
Sikkhāpadaṃ samādiyāmi.
Sikkhāpadaṃ ಸಮಾಧಿಯಾಮಿ.
ಒಂದು ಸಾವಧಾನ ನಿಂತ್ಕೊಳ್ಳಿ, ಪುಣ್ಯ ಅನುಮೋದನೆ ಮಾಡ್ತೀವಿ. Bhavatu sabbamaṅgalaṃ, rakkhantu sabbadevatā, sabbadhammānubhāvena sadā sotthī bhavantu te. Bhavatu sabbamaṅgalaṃ, rakkhantu sabbadevatā, sabbasaṅghānubhāvena sadā sotthī bhavantu te. Nakkhattayakkhabhūtānaṃ pāpaggahanivāraṇā, parittassānubhāvena hito ca, phīto bhavatu loko ca rājā bhavatu dhammiko. Ākāsaṭṭhā ca bhummaṭṭhā
ಹಾಂ. ನೀನು ಆ ಕಡೆ ನಿಂತ್ಕೊಳ್ಳಿ, ಈ ಕಡೆ ನಿಂತ್ಕೊಳ್ಳಿ. ತಗಲಿ ಬಿಡಿ ಒಂದು. ಯು ಶೇಪಲ್ಲಿ ನಿಂತ್ಕೊಳ್ಳಿ, ಈ ಕಡೆ ಬಂದು ನಿಂತ್ಕೊಳ್ಳಿ.
Arahato sammāsambuddhassa. Namo tassa sammāsambuddhassa. Buddhaṃ saraṇaṃ gacchāmi.
ಇವತ್ತಿನ ದಿನ ಒಂದು ಮಹಾದಿನ. ಬಾಬಾ ಸಾಹೇಬ್ರವರು ಮಹಾಪರಿನಿರ್ವಾಣರಾಗಿ ಈ ದಿನದಂದು ಡಿಸೆಂಬರ್ 6ನೇ ತಾರೀಕು ಪ್ರತಿ ವರ್ಷ ನಾವು ಈ ದಿನಾಚರಣೆನ ಒಂದು ಶೋಕಾಚರಣೆ ಜೊತೆಗೆ ಒಂದು ಬುದ್ಧ ವಂದನೆ ಜೊತೆಗೆ ಮಾಡ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಾನೇನು ಹೇಳುವಂಥದ್ದಿಲ್ಲ, ನನಗಿಂತ ಚೆನ್ನಾಗಿ ತಮಗೆಲ್ಲ ಗೊತ್ತಿದೆ. ಎಲ್ಲ ಗ್ರಂಥಗಳಲ್ಲಿ ಶ್ರೇಷ್ಠ ಗ್ರಂಥ ನಮ್ಮ ಸಂವಿಧಾನ. ಆ ಸಂವಿಧಾನದಡಿಯಲ್ಲಿ ನಾವೆಲ್ಲ ಇವತ್ತು ಕೆಲಸ ಮಾಡ್ತಾ ಇರುವಂಥದ್ದು, ನಾವೆಲ್ಲ ಇವತ್ತು ಬದುಕ್ತಾ ಇರುವಂಥದ್ದು. ವಿಶೇಷವಾಗಿ ಎಜುಕೇಶನ್ಗೆ ಮತ್ತೆ ಹೆಣ್ಮಕ್ಳ ಒಂದು ರೈಟ್ಸ್ ಮತ್ತೆ ಎಜುಕೇಶನ್, ದಲಿತರ ಒಂದು ಹಕ್ಕುಗಳ ಬಗ್ಗೆ ಈಗ ಮಾತಾಡೋದು ಸುಲಭ ಇದೆ. ನಾವು ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಅಂತ ಇವತ್ತು ಯಾರು ಬೇಕಾದ್ರೂ ಮಾತಾಡ್ಬೋದು. ಆದ್ರೂ ಆ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಇದನ್ನ ಒಂದು ತೋರಿಸ್ಕೊಟ್ಟು ಒಂದು ದಾರಿದೀಪ. ಯಾಕಂದ್ರೆ ಭಾರತಕ್ಕೆ 1947 ಅಲ್ಲಿ ಸ್ವಾತಂತ್ರ್ಯ ಬಂದಾಗ ತುಂಬಾ ಒಂದು ಇಲಿಟ್ರಸಿ ಇತ್ತು, ಎಜುಕೇಟೆಡ್ ಇರಲಿಲ್ಲ, ತುಂಬಾ ಒಂದು ಪಾವರ್ಟಿನಲ್ಲಿ ಹಲವಾರು ವರ್ಷಗಳ ಬ್ರಿಟಿಷ್ ಆಳ್ವಿಕೆಯಲ್ಲಿ ನಮ್ಮ ದೇಶನ ಒಂದು ಕೊಳ್ಳೆ ಹೊಡೆದು ನಾವೊಂದು ಬಡವರಾಗಿ ಏನ್ ಮಾಡ್ಬೇಕು ಅಂತ ಕಂಗಾಲಾಗಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ರಚನೆ ಏನಿದೆಯಲ್ಲ, ಎಲ್ಲ ದೇಶದಲ್ಲಿ, ರಾಷ್ಟ್ರ, ಇಡೀ ಯೂನಿವರ್ಸ್ನಲ್ಲಿ, ಇಡೀ ವರ್ಲ್ಡ್ ಅಲ್ಲಿ ಎಲ್ಲ ಬೆಸ್ಟ್ ಕಾನ್ಸ್ಟಿಟ್ಯೂಷನ್ಸ್ನ ಸ್ಟಡಿ ಮಾಡಿ ಅದನ್ನ ಒಂದು ಡಿಸ್ಟಿಲ್ ಮಾಡಿ ನಮ್ಮ ಜನಕ್ಕೆ ಏನ್ ಬೇಕು ಅಂತ ಒಂದು ಸಾಮಾಜಿಕ ನ್ಯಾಯ, ಮಹಿಳೆಯರಿಗೆ ಒಂದು ಈಕ್ವಾಲಿಟಿ, ಪ್ರತಿಯೊಬ್ಬರಿಗೆ ಓಟು, ಇದು ಬಂದ ಮೇಲೆ ನಮ್ಮಲ್ಲಿ ಒಂದು ವಿಶ್ವದಲ್ಲೇ ಅತಿ ದೊಡ್ಡ ಪ್ರಜಾಪ್ರಭುತ್ವವಾಗಿ ಭಾರತ ದೇಶ ಇವತ್ತು ನಾವು ಇಲ್ಲಿ ಬಂದು ನಿಂತಿದ್ದೀವಿ. ಸೊ ಈ ಮಹಾನ್ ನಾಯಕರಿಗೆ ನಮ್ಮೆಲ್ಲರಿಗೂ ಗುರು.